ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to ThejuDinesh Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ಪಾಪುಗೆ ಮನೇಲಿ cerelacನ ಯಾವ ರೀತಿ ಮಾಡಿ ತಿನ್ನಿಸ್ತಾ ಇದ್ದೀನಿ, ಯಾವ್ಯಾವ ಪದಾರ್ಥಗಳನ್ನ ಹಾಕಿ ಅವನಿಗೆ ತಿನ್ನಿಸ್ತಾ ಇದ್ದೀನಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಫಸ್ಟ್ ವಿಡಿಯೋ ಬೇಗ ಬಂದು ನಿಮಗೆ ತಲುಪುತ್ತೆ, ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ಮತ್ತು ಸ್ವಲ್ಪ ಚಳಿ ಇತ್ತು ಅಂದ್ಬಿಟ್ಟು ಸ್ವೆಟರ್ನ ಹಾಕಿದ್ದೀನಿ. ಯಾಕಂದರೆ ಈಗ ವಾತಾವರಣ ಹೇಗಿದೆ ಅಂದರೆ ಮಳೆ ಸೀಸನ್ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಸ್ವೆಟರ್ನ ಹಾಕಿದ್ದೀನಿ. ಆಲ್ಮೋಸ್ಟ್ ಬಾಣಂತಿಯರು ಸ್ವೆಟರ್ನ ಹಾಕಬೇಕು, ಹಾಗಾಗಿ ಸ್ವೆಟರ್ನ ಹಾಕಿದ್ದೀನಿ. ಈಗ ಬೇಸಿಗೆ ಟೈಮಲ್ಲಿ ನಾನು ಸ್ವೆಟರ್ನ ಹಾಕಿಲ್ಲ, ಅಷ್ಟೊಂದು ಹಾಕೇ ಇಲ್ಲ ಅಂತ ಅಂದ್ಕೊಳ್ಳಿ, ಸ್ವೆಟರ್ನೇ ಹಾಕಿಲ್ಲ ನಾನು ಬೇಸಿಗೆ ಟೈಮಲ್ಲಿ. ನಿಮಗೆ ಗೊತ್ತಿರ್ಬೋದು ಎಷ್ಟು ಸೆಕೆ ಅಂದರೆ ಸೆಕೆ ಇತ್ತು ಈ ಸಲ, ಹಾಗಾಗಿ ನಾನು ಸ್ವೆಟರ್ನ ಹಾಕಲಿಲ್ಲ ಬೇಸಿಗೆ ಟೈಮಲ್ಲಿ. ಈಗ ಸ್ವಲ್ಪ ಮಳೆ ಸೀಸನ್ ಬೇರೆ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಚಳಿ ಬೇರೆ ಅಂದ್ಬಿಟ್ಟು ನಾನು ಸ್ವೆಟರ್ನ ಹಾಕಿದ್ದೀನಿ. ನಿಮ್ಮ ಕಡೆ ಮಳೆ ಬರ್ತಾ ಇದೆಯಾ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಯಾವ ರೀತಿ ನಾನು ಮನೇಲಿ ಪಾಪುಗೆ cerelacನ ಮಾಡಿ ತಿನ್ನಿಸ್ತೀನಿ ಅಂತ ನೋಡೋಣ ಬನ್ನಿ. ಒಂದಷ್ಟು ಜನ ನೀವು ಮಾಮ್ಸ್ಗೂ ಕೂಡ ಇದು ಯೂಸ್ಫುಲ್ ಆಗ್ಬೋದು, ಮನೇಲಿ ಟ್ರೈ ಮಾಡಿ ನೋಡಿ, ಓಕೆನಾ? ಬನ್ನಿ cerelacನ ಯಾವ ರೀತಿ ಮಾಡಿ ತಿನ್ನಿಸ್ತೀನಿ ನೋಡೋಣ.
ಫಸ್ಟಾಗಿ ಇಲ್ಲಿ ಒಂದು ಬೌಲ್ನ ತಗೊಂಡಿದ್ದಾರೆ. ಇಲ್ಲಿ ಮಮ್ಮಿ ಪ್ರಿಪೇರ್ ಮಾಡ್ತಾ ಇರೋದು ಇದನ್ನು cerelacನ. ಅಲ್ಲಿ ಲೋಟ ಕಾಣಿಸ್ತಿದೆಯಲ್ಲ, ಅಷ್ಟು ಲೋಟ ಅಷ್ಟು ಒಂದು ಒಂದು ಲೋಟ ಅಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಮೂರು ಸ್ಪೂನಷ್ಟು ಬೇಳೆ, ಮೂರು ಸ್ಪೂನಷ್ಟು ಹೆಸರು ಬೇಳೆ, ಮೂರು ಸ್ಪೂನಷ್ಟು ಉದ್ದಿನಕಾಳು, ಹಾಗೆ ಮತ್ತು ಇಲ್ಲಿ ಮೂರು ಸ್ಪೂನಷ್ಟು ಹಸಿರು ಕಾಳು, ಅದಾದಮೇಲೆ ಒಂದು ಹದಿನೈದರಿಂದ ಹತ್ತು ಬಾದಾಮಿ, ಹಾಗೆ ಮತ್ತು ಸೇಮ್ ಕ್ವಾಂಟಿಟೀಲಿ ಹತ್ತರಿಂದ ಹದಿನೈದು ಗೋಡಂಬಿ, ಅದಾದಮೇಲೆ ಮೂರು ಸ್ಪೂನಷ್ಟು ಕಡಲೆಬೇಳೆ. ಇದಿಷ್ಟನ್ನು ಹಾಕ್ಕೊಂಡಾದಮೇಲೆ ನೀರನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು ನೀವು. ಹಾಗೆ ಮತ್ತು ನಾನು ಡಿಸ್ಕ್ರಿಪ್ಷನಲ್ಲಿ ಎಷ್ಟೆಷ್ಟು ಏನೇನು ಹಾಕಬೇಕು ಪದಾರ್ಥಗಳನ್ನ ಅಂತ ಅಲ್ಲಿ ಲಿಸ್ಟ್ ಮಾಡಿ ಹಾಕಿರ್ತೀನಿ. ಬೇಕು ಅಂದರೆ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಎಷ್ಟೆಷ್ಟು ಹಾಕಬೇಕು ಎಲ್ಲ ಪದಾರ್ಥಗಳನ್ನ ಅಂತ ನಾನು ಬರೆದಿರ್ತೀನಿ, ನೋಡ್ಕೊಳ್ಳಿ, ಓಕೆನಾ?
ಅಕ್ಕಿಯಲ್ಲಿರುವಂಥ ಕೊಳೆ ಆಗಿರಲಿ ಅದೆಲ್ಲನೂ ಕ್ಲೀನಾಗಿ ನೀವು ವಾಶ್ ಮಾಡಿಕೊಂಡು ನೀರೆಲ್ಲನೂ ನೀವು ಸೋಸ್ಕೋಬೇಕು. ಈ ರೀತಿ ನೀರನ್ನೆಲ್ಲ ಸೋಸ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆ, ಪಂಚೆ ಇಲ್ಲಾಂದರೆ ಬಿಳಿ ಬಟ್ಟೆ ಇಲ್ಲಾಂದರೆ ಕಾಟನ್ ಬಟ್ಟೆ ಇರುತ್ತಲ್ಲ, ಅದನ್ನು ಹಾಸ್ಬಿಟ್ಟು ಅಕ್ಕಿ ಎಲ್ಲನೂ ನಾವಿಲ್ಲಿ ಒಣಗಾಕ್ತಾ ಇದ್ದೀವಿ. ಬಾದಾಮಿ ಎಲ್ಲ ಏನೇನು ಪದಾರ್ಥಗಳನ್ನ ಹಾಕ್ಕೊಂಡಿದ್ದೀವಿ ಅದೆಲ್ಲನೂ ಈ ಥರ ಆರಾಕ್ಬಿಟ್ಟು ಕೈಯಲ್ಲಿ ಈ ಥರ ಆಡಿಸ್ತಾ ಇದ್ದಾರೆ ಮಮ್ಮಿ. ಸೊ ನಾವಿಲ್ಲಿ ಬಂದು ರಾತ್ರಿ ಮಾಡಿದ್ದು, ರಾತ್ರಿಯಿಂದ ಬೆಳಗ್ಗೆ ತನಕ ಫುಲ್ ಇದನ್ನು ಡ್ರೈ ಮಾಡೋಕ್ಕೆ ಬಿಟ್ಬಿಟ್ಟಿದ್ವಿ. ಇದು ಡ್ರೈ ಎಲ್ಲ ಮಾಡಾದಮೇಲೆ ಇದನ್ನು ರುಬ್ಕೋಬೇಕು. ಇಲ್ಲಿ ಮಮ್ಮಿ ಬಂದು ಬಾದಾಮಿ ಎಷ್ಟಿದೆ ಅಂದ್ಬಿಟ್ಟು ಎಣಿಸ್ತಿದ್ರು. ಹಾಗೆ ಬಾದಾಮಿ ಮತ್ತು ಗೋಡಂಬಿ ಎಷ್ಟಿದೆ ಅಂದ್ಬಿಟ್ಟು ಎಣಿಸ್ತಾ ಇದ್ದರು. ಇದೆಲ್ಲ ಆದಮೇಲೆ ನೆಕ್ಸ್ಟು ನೆಕ್ಸ್ಟು ಇಲ್ಲಿ ನಾನು ಮಾರ್ನಿಂಗ್ ಇದನ್ನು ವೀಡಿಯೋನ ಮಾಡಿರೋವಂಥದ್ದು. ಅದು ಡ್ರೈ ಎಲ್ಲ ಆದಮೇಲೆ ಬೆಳಗ್ಗೆ ಅದು ಡ್ರೈ ಆಗಿತ್ತಲ್ಲ ಅದಷ್ಟನ್ನು ನಾವಿಲ್ಲಿ ಒಂದು ಬಾಣಲಿಗೆ ತೊಗೊಂಡು ಉರಿ ಕಮ್ಮಿಯಲ್ಲೇ ಇಟ್ಕೊಂಡಿದ್ದನ್ನು ಕೈ ಆಡಿಸ್ತಾ ಬನ್ನಿ. ಕೈ ಆಡಿಸ್ತಾ ಬರ್ತಾ ಇರಬೇಕು ನೀವು, ಸ್ವಲ್ಪ ಬ್ರೌನ್ ಆಗೋಷ್ಟು ಅಷ್ಟೇ. ಅದಾದಮೇಲೆ ಅದನ್ನು ಸ್ವಲ್ಪ ಬಿಸಿ ಆರಿದ ಮೇಲೆ ನೀವು ಅದನ್ನು ರುಬ್ಕೊಳ್ಳಿ, ಓಕೆನಾ. ಪೌಡರ್ ರೀತಿ, ಈ ರೀತಿ ಪೌಡರ್ ರೀತಿ ನೀವು ರುಬ್ಕೋಬೇಕು. ಅದನ್ನು ತೋರಿಸ್ತೀನಿ ಯಾವ ರೀತಿ ಅದು ಪೌಡರು ಇರಬೇಕು ಅಂತ. ಈ ರೀತಿ ಸ್ವಲ್ಪ ಸ್ಮೂತಾಗಿರಲಿ ಪೌಡರು, ಓಕೆನಾ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಪಾಪು ಕೂಡ ತುಂಬ ಇಷ್ಟಪಟ್ಟು ತಿಂತವೆ ಇವನ್ನ. ನೆಕ್ಸ್ಟ್ ಇದಾದಮೇಲೆ ನಾನಿಲ್ಲಿ ಒಂದು ಲೋಟ ಅಷ್ಟು ಆ ನೀರನ್ನ ಹಾಕೋತಾ ಇದ್ದೀವಿ. ಅದಾದಮೇಲೆ ಒಂದು ಸ್ಪೂನಷ್ಟು cerelac ಪೌಡರ್ನ ಇದನ್ನು ಒಂದು ಬಾಕ್ಸಲ್ಲಿ ಎತ್ತು ಮಡಗಿದ್ರು ಮಮ್ಮಿ. ಈಚೆ ಮಡಿಕೋಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಒಂದು ತಿಂಗಳು ತನಕ ಬೇಕಿದ್ರೂ ನೀವು ಪೌಡರ್ನ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು, ಏನೂ ಆಗೋದಿಲ್ಲ ಪೌಡರು. ಒಂದು ಸ್ವಲ್ಪ ಅಷ್ಟು ಕಲ್ಸಕ್ಕರೆನ ಹಾಕ್ಕೊಂಡು ಒಂದು ಸ್ಪೂನಷ್ಟು cerelacದು ಪೌಡರ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ಈ ರೀತಿ ಫಸ್ಟೇ ನೀವು ತಿರುಗ್ಸ್ ತಿರುಗಿಸ್ಕೋಬೇಕು. ಗ್ಯಾಸ್ ಆನ್ ಮಾಡಿಬಿಟ್ಟು ಅಲ್ಲಿ ಹಾಕ್ಕೊಂಡು ನೀವು ತಿರುಗಿಸ್ಕೋಬಾರ್ದು. ಫಸ್ಟೇ ನೀವು ಈ ಥರ ತಿರುಗಿಸ್ಕೊಬಿಟ್ಟು ಅದಾದಮೇಲೆ ಗ್ಯಾಸ್ನ ಆನ್ ಮಾಡಿಬಿಟ್ಟು ನಾವು ಪೌಡರು ಕಲ್ಸಕ್ಕರೆ ನೀರಿನಲ್ಲಿ ಹಾಕ್ಕೊಂಡು ಸ್ವಲ್ಪ ಹಾಗೆ ತಿರುಗಿಸ್ಕೊಂಡಿದ್ವಲ್ವ, ಅದಾದಮೇಲೆ ಈ ರೀತಿ ಕೈ ಆಡಿಸ್ತಾ ಬನ್ನಿ, ಓಕೆನಾ. ತಿರ್ಸ್ತಾ ಬರಬೇಕು ನೀವು, ಕೈ ಆಡಿಸ್ತಾ ಬರಬೇಕು, ಇಲ್ಲಾಂದರೆ ಏನಾಗುತ್ತೆ ಸೀದೋಗೋ ಥರ ಎಲ್ಲ ಆಗೋಗುತ್ತೆ. ಹಾಗಾಗಿ ಈ ರೀತಿ ತಿರುಗಿಸ್ತಾ ಬರ್ತಾ ಇರಬೇಕು ನೀವು. ಸ್ವಲ್ಪ ಅಕ್ಕಿ ಅಲ್ವಾ, ಅದು ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ragisari ಆದರೆ ಸ್ವಲ್ಪ ಜಲ್ದಿನೇ ಆಗೋಗುತ್ತೆ, ಈ cerelac ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅಷ್ಟೊಂದೇನು ಲೇಟ್ ಆಗೋಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಅಕ್ಕಿ ಅಲ್ವಾ, ಅದು ಸ್ವಲ್ಪ ಬೇಯಬೇಕು. ಈ ರೀತಿ ತಿರುಗಿಸ್ಕೊತಾ ಬನ್ನಿ, ಗಂಟಾಗದೇ ಇರೋ ಥರ ತಿರುಗಿಸ್ಕೊತಾ ಬನ್ನಿ. ಇಲ್ಲಿಗೆ cerelacನ ಮಾಡಿ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ cerelacನ ರೆಡಿ ಮಾಡಾದಮೇಲೆ ಇಲ್ಲಿ ಒಂದು ಬೌಲ್ನ ತಗೊಂಡು ಅಲ್ಲಿಗೆ ಸರ್ವ್ ಮಾಡ್ಕೋತಾ ಇದ್ದೀವಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಸಿಕ್ಸ್ ಮಂತ್ಸ್ ಆದಮೇಲೆ ಅವನಿಗೆ ಮನೇಲೇ cerelacನ ರೆಡಿ ಮಾಡಿ ಪೌಡರ್ನ ರೆಡಿ ಮಾಡಿ ತಿನ್ನಿಸ್ತಾ ಇರೋದು. ಫೈವ್ ಮಂತ್ಸಿಂದನೇ ಮಾಡಿ ತಿನ್ನಿಸ್ತಾರೆ. ನಾನು ಸಿಕ್ಸ್ ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲಾಂದರೆ ಎರಡು ವರ್ಷದ ತನಕನೂ ಇದನ್ನು ಮಾಡಿ ನೀವು ತಿನ್ನಿಸ್ಬೋದು.
ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ಕೂಡ ತಿಂತಾರೆ ಇದನ್ನು. ಓಕೆ, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. And till then take care and lots of love. Bye bye.